ಬಳ್ಳಾರಿ ಜೈಲಿನಲ್ಲಿ ತಮ್ಮ ವಕೀಲರಿಗೆ ನಟ ದರ್ಶನ್ ಫೋನ್ ಮಾಡಿದ್ದಾರೆ. ಜೈಲಿನ ನಿಯಮದಂತೆ ಕೇವಲ 10 ನಿಮಿಷ ಮಾತ್ರ ಮಾತುಕತೆ ನಡೆದಿದೆ. 10 ನಿಮಿಷ ಮಾತ್ರ ಅವಕಾಶ ಇರುತ್ತೆ ಮಾತನಾಡಲಿಕ್ಕೆ. ಹಾಗಾಗಿ ಅಷ್ಟೇ ನಿಮಿಷದಲ್ಲಿ ಏನು ಹೇಳಬೇಕೆಲ್ಲ ಹೇಳಿದ್ದಾರೆ ತಮ್ಮ ಪರ ವಕೀಲ. ಅದರಲ್ಲೂ 2 ದಿನ ನಾಗೇಶ್ ಅವರು ವಾದ ಮಂಡಿಸಿದ್ರು. ಈಗ ಮತ್ತೆ ವಿಚಾರಣೆ ಮುಂದೂಡಿಕೆಯಾಗಿದೆ. ಅಪ್ಡೇಟ್ ಎಲ್ಲ ತಗೊಂಡಿದ್ದಾರೆ ಅವರು. ಜೊತೆಗೆ ಕೆಲವೊಂದಿಷ್ಟು ರಿಕ್ವೆಸ್ಟ್ಗಳನ್ನು ಕೂಡ ಮಾಡಿಕೊಂಡಿದ್ದಾರೆ ದರ್ಶನ್. ಅಲ್ಲಿ ಏನೇನಾಗ್ತಾ ಇದೆ ಅವ್ರಿಗೆ ಸಮಸ್ಯೆ, ಆದಷ್ಟು ಬೇಗ ನಾನು ಕರ್ಕೊಂಬಿಡಿ, ಅಂದರೆ ಆಚೆ ಕರೆಸಿ ಅಂತೇಳಿ, ಜಾಮೀನು ಕೊಡಿಸಿ ಅಂತೇಳಿ, ಶ್ರಮ ಹಾಕಿ ನೀವು ಅಂತೇಳಿ. ಯಾಕಂದರೆ ಅವರ ಆಸೆ ಕನಸು ಚಿಗುರೊಡೆದಿದೆ. 2 ದಿನದ ವಾದವನ್ನು ಆಲಿಸಿ ಆದಷ್ಟು ಬೇಗ ಮೆಡಿಕಲ್ ಬೆಡ್ ವ್ಯವಸ್ಥೆ ಮಾಡಿಸಿ ಅಂತ ಕೂಡ ದಾಸ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅಲ್ಲಿರೋಕ್ಕಾಗ್ತಾ ಇಲ್ಲ, ಅವ್ರಿಗೆ ಕಷ್ಟ ಆಗ್ತಿದೆ ಅಂತೆ. ಬೆನ್ನು ನೋವಿನ ಸಮಸ್ಯೆ ಇದೆ ಅವ್ರಿಗೆ, ಮೊಣಕೈ ಸಮಸ್ಯೆ ಇದೆ, ನಿದ್ರೆ ಬರ್ತಾ ಇಲ್ಲ, ಸೊಳ್ಳೆಗಳ ಕಾಟ ಜಾಸ್ತಿ ಇದೆ. ಹಾಗಾಗಿ ಏನಾದರೂ ವ್ಯವಸ್ಥೆ ಮಾಡಿ ನನಗೆ, ಬಳ್ಳಾರಿ ಜೈಲಲ್ಲಿ ಇರೋಕ್ಕಾಗ್ತಾ ಇಲ್ಲ, ಬೆಂಗಳೂರು ಕರ್ಸ್ಕೊಂಬಿಡಿ ಜಾಮೀನು ಸಿಗೋವರೆಗೂ ಅನ್ನುವಂಥ ರಿಕ್ವೆಸ್ಟ್ ಮಾಡಿದ್ದಾರೆ.